ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಶ್ರೀನಾಥ್ ಅಂತ. ನಾನು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈರಕೂರು ಗ್ರಾಮ ಪಂಚಾಯಿತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು. ರಾಜ್ಯದಲ್ಲಿ ಎರಡು ಸಂಘಟನೆಗಳಿದೆ. ಎರಡು ಸಂಘಟನೆಗಳು ಸುಮಾರು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡು ಬರ್ತಾಯಿದೆ. ಆದರೆ ಸರ್ಕಾರ ನಮ್ಮ ಕೂಗಿಗೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮುಖಾಂತರ ರಾಜ್ಯದ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ತಿಳಿಸುವುದೇನೆಂದರೆ, ನಮ್ಮ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಸಂಘ ಒಂದು, ಮತ್ತೊಂದು ನವಕರ್ನಾಟಕ ಗ್ರಾಮೀಣ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಸಂಘ ಒಂದೇ ದಿನ ಎರಡೆರಡು ಸಭೆಗಳನ್ನು ಮಾಡಿದರೆ ಎಲ್ಲಿ ಹೋಗೋದು ಅಂತ ಗೊಂದಲದಲ್ಲಿ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಶ್ರೀನಾಥ್ ಅಂತ. ನಾನು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಬೈರಕೂರು ಗ್ರಾಮ ಪಂಚಾಯತಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ನಾನು ಈ ಮೂಲಕ ರಾಜ್ಯದ ಎಲ್ಲ ನನ್ನ ಕಾರ್ಯಕರ್ತ ಮಿತ್ರರಿಗೆ ತಿಳಿಯಬಯಸೋದು ಏನೆಂದರೆ, ರಾಜ್ಯದಲ್ಲಿ ಇದುವರೆಗೆ ಎಷ್ಟೋ ಹೋರಾಟಗಳನ್ನು ನಡೆಸುತ್ತಾ ಬಂದಿರ್ತಾರೆ. ಈ ಹೋರಾಟಗಳಿಗೆ ಕನಿಷ್ಠ ಯಾವುದೇ ರೀತಿ ಕೆಲಸ ಆಗ್ತಾಯಿಲ್ಲ. ಆದ್ದರಿಂದ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಒಂದೇ ದಿನಾಂಕದಲ್ಲಿ ಎರಡು ಸಂಘಟನೆಗಳು ಪ್ರತಿ ಮಾಡ್ತಾಯಿದೆ. ನವಕರ್ನಾಟಕ ಗ್ರಾಮೀಣ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಸಂಘ ಆಗ್ಬೋದು ಅಥವಾ ಕರ್ನಾಟಕ ರಾಜ್ಯ ಗ್ರಾಮೀಣ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಸಂಘ ಆಗ್ಬೋದು. ಎರಡು ಸಂಘಟನೆಗಳು ಒಂದೇ ದಿನ ಸಭೆ ಕರೆದ್ರೆ ಎಲ್ಲಿ ಹೋಗಬೇಕು ಅಂತ ನಮ್ಮ ರಾಜ್ಯದೆಲ್ಲ ಕಾರ್ಯಕರ್ತರು ಗೊಂದಲದಿಂದಿದ್ದಾರೆ. ಇದನ್ನು ಎಲ್ಲ ಸೇರಿ ಒಂದು ಸಂಘಟನೆ ಮಾಡಿ ನಮ್ಮ ರಾಜ್ಯದ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಹಿತವನ್ನು ಕಾಪಾಡಬೇಕಾಗಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ.